ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನೊಂದು ನೀತಿ ಕಥೆಯ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ನೀತಿ ಕಥೆ ಗೊತ್ತಲ್ವಾ? ಹಾಂ, ಕರೆಕ್ಟಾಗಿ ಯೋಚನೆ ಮಾಡ್ತಾ ಇದ್ದೀರಾ. ಎಷ್ಟೆಲ್ಲ ಕಥೆಗಳು ನೆನಪಾಗೋಯ್ತಲ್ವ ನಮಗೆ. ಇದು ಮಕ್ಕಳಿಗೆ, ಇದರಲ್ಲಿ ಪುಟ್ಟದಾಗಿ ಹೇಳ್ತೀನಲ್ಲ ಕತೆ, ಅದು ಮಕ್ಕಳಿಗೆ. ಸ್ವಲ್ಪ ಲಾಸ್ಟಿಗೆ ಸಂದೇಶವನ್ನು ಕೊಡ್ತೀನಲ್ಲ, ಅದು ನಮಗೆ, ನನಗೂ ಸೇರಿಸ್ಕೊಂಡು ನಿಮಗೂ ಸೇರಿಸ್ಕೊಂಡು ಎಲ್ಲರಿಗೂ ಸೇರಿಸ್ಕೊಂಡು ಯಾಕೆ ಅನ್ನೋದನ್ನು ಕಡೆಗೆ ಹೇಳ್ತೀನಿ. ನನಗೆ ಇವತ್ತು ಯಾವ ಕತೆ ನೆನಪಿಗೆ ಬಂತಂದರೆ, ಶಕ್ತಿಗಿಂತ ಯುಕ್ತಿ ಮೇಲು. ಅರೆ, ಯಾವುದದು ಅಂತನಾ? ಹಾಂ, ಕರೆಕ್ಟಾಗಿ ಕೆಲವೊಬ್ಬರು ತುಂಬ ಚೆಂದಾಗಿ ಗೆಸ್ ಮಾಡಿದ್ದಾರೆ ಮಕ್ಕಳೆಲ್ಲ. ಹಾಂ, ಯಾವ ಕತೆ ಅಂತಂದರೆ ಮೊಲ ಸಿಂಹವನ್ನು ಕೊಂದ ಕತೆ ಇದೆಯಲ್ಲ ಅದು. ಈ ಮೊಲ, ಅದನ್ನು ಕತೆ ಸಣ್ಣದಾಗಿ ಹೇಳಿಬಿಡ್ಲಾ? ಅದೊಂದು ದೊಡ್ಡ ಕಾಡು. ಆ ಕಾಡಲ್ಲಿ ಸಿಂಹರಾಜ. ಸಿಂಹ ಏನಂದರೆ ಅದು ಆಡಿದ್ದೇ ಆಟ ಆಗೋಗಿತ್ತು. ಉಳಿದಿರೋ ಪ್ರಾಣಿಗಳೆಲ್ಲ ಪ್ರಜೆಗಳು, ಸಿಂಹ ಮಾತ್ರ ಅಲ್ಲಿ ರಾಜ. ಆ ರಾಜ ಆಡಿದ್ದೇ ಆಟ. ಹೊತ್ತಿಲ್ಲ ಗೊತ್ತಿಲ್ಲ, ಬರೋದೇ ಸಿಕ್ಕ ಸಿಕ್ಕ ಪ್ರಾಣಿನ ಸಾಯಿಸೋದೆ, ತಿಂದು ತೇಗೋದೆ, ಇದೇ ಆಗೋಗಿತ್ತು ಸಿಂಹದ ದಿನಚರಿ. ಎಷ್ಟು ಪ್ರಾಣಿಗಳು ಭಯಭೀತಗೊಂಡಿದ್ವು ಅಂದರೆ, ಭಯಪಟ್ಟಿದ್ವು ಅಂದರೆ, ನೀರು ಕುಡಿಲಿಕ್ಕೆ ಹೋಗ್ಲಿಕ್ಕೂ ಭಯ ಸ್ಟಾರ್ಟ್ ಆಗೋಗಿತ್ತು. ಎಲ್ಲಾದರೂ ಸಿಂಹ ಬಂದುಬಿಟ್ರೆ, ನನ್ನನ್ನೇ ಸಾಯಿಸ್ಬಿಟ್ರೆ ಅಂತ ಈ ಪ್ರಾಣಿಗಳಿಗೆಲ್ಲ, ಸಣ್ಣ ಸಣ್ಣ ಪ್ರಾಣಿಗಳಿಗೆಲ್ಲ ಭಯ. ಇನ್ನೇನು ಹೋಗಿ ನೀರು ಕುಡಿತಾ ಇದ್ವು, ಅಷ್ಟೊತ್ತಿಗೇನೋ ಸಣ್ಣದಾಗಿ ಸಪ್ಪಳ ಆದರೂ ಸಿಂಹ ಬಂತು ಅಂತ ಓಡ್ಬಿಡ್ತಿದ್ವು. ಹೀಗೆ ಆಗಿ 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 ತುಂಬ ಪ್ರಾಣಿಗಳಲ್ಲಿ ನಿರ್ಜಲೀಕರಣ ಸಮಸ್ಯೆ ಸ್ಟಾರ್ಟ್ ಆಯಿತು. ಅದು ಡಿಹೈಡ್ರೇಷನ್ ಸ್ಟಾರ್ಟ್ ಆಯಿತು. ದೇಹಕ್ಕೆ ನೀರಿನ ಕೊರತೆ ಪ್ರಾರಂಭ ಆಯಿತು. ಆಗ ಹಾಗಾಗಿ ಸಾಯೋ, ನೀರಿನ ಕೊರತೆ ಪ್ರಾರಂಭ ಆಗಿ ಸಾಯೋದು ಬೇರೆ, ಹೆದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯೋ ಪ್ರಾಣಿಗಳು ಬೇರೆ, ಇನ್ನು ಸಿಂಹ ಕೊಂದು ಸಾಯಿಸೋದು ಬೇರೆ. ಹೀಗೆಲ್ಲ ಆಗಿ ಪ್ರಾಣಿಗಳೆಲ್ಲ ಸಭೆ ಸೇರಿದ್ವು. ಏನು ಮಾಡೋದು, ಇದಕ್ಕೊಂದು ಪರಿಹಾರ ಬೇಕಲ್ಲ ಅಂತ ಯೋಚನೆ ಮಾಡಿದ್ವು. ಕೊನೆಗೆ ಒಂದೇ ನಿರ್ಧಾರಕ್ಕೆ ಬಂದು, ಯಾವ ನಿರ್ಧಾರ ಅದು? ಹಾಂ, ಸರಿ ಇದೆ. ಯಾವ ನಿರ್ಧಾರ ಅಂದರೆ, ಎಲ್ಲ ಸರದಿ ಪ್ರಕಾರ ಸಿಂಹದ ಬಳಿಗೆ ಹೋಗೋಂಥದ್ದು. ಹೆಸರು ಲಿಸ್ಟ್ ಸ್ಟಾರ್ಟ್ ಆಯಿತು. ಇವತ್ತು ಈ ನರಿ, ಇವತ್ತು ಈ ನರಿಯ ಮಗ, ಇವತ್ತು ಈ ತೋಳ, ಇವತ್ತು ಈ ಕುದುರೆ, ಇವತ್ತು ಈ ಒಂಟೆ, ಇವತ್ತು ಈ ಮೊಲ, ಹೀಗೆ ಎಲ್ಲ, ಈ ಆನೆ, ಹೀಗೆ ಹೋದವರು ಅದು ಹೊಡೆದಾಟ ಮಾಡೋ ಪಂಚಾಯತ್ಗೆ ಇಲ್ಲ. ಹೋಗ್ತಿದ್ದಂಗೆ ಸಿಂಹ ಬಡ್ದು ಬಾಯಿಗೆ ಹೋಗ್ಕೊಳ್ತಿತ್ತು. ಅದು ಅದ್ರದ್ದು ಕೆಲಸನೇ ಅದಲ್ಲ. ಸರಿ, ಸಿಂಹದಿಂದ ಒಪ್ಪಿಗೆ ತೊಗೊಂಡು ಗ್ರೀನ್ ಸಿಗ್ನಲ್ ಕೊಡ್ತು ಸಿಂಹ. ಸರಿ, ನಾನು ಗುಹೆನಲ್ಲೇ ಇರ್ತೀನಿ, ಇನ್ನು ಹೊರಗಡೆ ಬರಲ್ಲ, ನೀವು ಎಲ್ಲ ಆರಾಮಾಗಿರಿ, ಆದರೆ ದಿನಕ್ಕೊಂದು ಪ್ರಾಣಿ ನನಗೆ ಬೇಕೇ ಬೇಕು ಅಂತ. ಸರಿ ಅಂತ ಆಯಿತು. ಎಲ್ಲ ಸುಮಾರೆಲ್ಲ ಪ್ರಾಣಿಗಳು ಹೋಗಿ ಸಿಂಹದ ಬಾಯಿಗೆ ಆಹಾರ ಆದವು.
ಒಂದು ಬುದ್ಧಿವಂತ ಮೊಲ ಇತ್ತು. ಅದೇನು ಮಾಡ್ತು, ಅದ್ರದ್ದು ಸರದಿ ಬಂತು, ತಲೆ ಕೆರ್ಕೊಳ್ತು. ಏನು ಮಾಡಲಪ್ಪ, ಈಗ ಕೇಳ್ಬಿಟ್ಟಿದೆಯಲ್ಲ, ಈಗ ಸಿಂಹದ ಹತ್ರ ನಾನು ಹೋಗಬೇಕು, ಏನು ಮಾಡಲಿ ಅಂತ ಯೋಚನೆ ಮಾಡ್ತು. ಯೋಚನೆ ಮಾಡಿದ್ದು ಹೋಯ್ತು, ನಿಧಾನಕ್ಕೆ ಹೊರಡ್ತು ಸಿಂಹದ ಗುಹೆ ಹತ್ರ. ಹೊರಟಾಗ ಏನಾಯ್ತಪ್ಪ ಅಂದರೆ, ಒಂದು ಬಾವಿ ಕಾಣಿಸ್ತು. ಅದ್ರ ಕಟ್ಟೆ ಸ್ವಲ್ಪ ಇದಾಗಿತ್ತು. ಇದು ಹೋಗಿ ಕಟ್ಟೆ ಮೇಲೆ ಕೂತ್ಕೊಳ್ತು. ಸುಸ್ತಾಗಿತ್ತು ಇದಕ್ಕೆ, ನಡೆದು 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 ಕೂತ್ಕೊಂಡಿತ್ತು. ಸುಮ್ಮನೆ ಯಾಕೋ ಹಿಂಗೆ ಬಂಕಿ ನೋಡ್ತು, ಬಾವಿ ನೀರು ಕಾಣಿಸ್ತು, ನೀರಲ್ಲಿ ಮೊಲ ಕಾಣಿಸ್ತು. ಅರೆ, ಇಲ್ಲೊಂದು ಮೊಲ ಇದೆಯಲ್ಲ ಅಂತ ಯೋಚನೆ ಮಾಡ್ತು. ಯೋಚನೆ ಮಾಡಿದ ತಕ್ಷಣ ಮೂತಿ ತಿರುಗಿಸ್ತು, ಹಿಂಗೆ ಮಾಡ್ತು, ಹಂಗೆ ಮಾಡ್ತು, ಏನೇನೆಲ್ಲ ಮಂಗಾಟಗಳನ್ನು ಮಾಡ್ತು. ಮೊಲ ಮಂಗನಾಟ ಮಾಡ್ತು ಅಲ್ಲಿ. ಸರಿ, ಈ ಮೊಲ ಏನು ಮಾಡ್ತಾಯಿದೆಯೋ ಬಾವಿಲಿರೋ ಮೊಲನೂ ಅದೇ ರೀತಿ ಮಾಡ್ತಾಯಿದೆ. ಇದಕ್ಕೆ ಸಿಟ್ಟು ಬಂತು, ತೆಗೆದು ಒಂದು ಕಲ್ಲು ಹಣಿತು. ಆ ಮೊಲ ಕದಲಿಲ್ಲ, ನೀರು ಮಾತ್ರ ಅಲ್ಲಾಡ್ತು. ಆವಾಗ ಗೊತ್ತಾಯ್ತು ಇದಕ್ಕೆ, ನೀರಲ್ಲಿ ಎದ್ದಿರೋ ತರಂಗ ಈ ಮೊಲದ ಮನಸ್ಸಿನಲ್ಲಿ ಒಂದು ತರಂಗವನ್ನು ಹುಟ್ಟಾಕ್ತು. ಯಾವುದಂದರೆ ಅದು ನಾನೇ, ಈ ನೀರಲ್ಲಿ ಕಾಣ್ತಾ ಇರೋದು ಬಿಂಬ ನನ್ನದೇ ಬಿಂಬ ಅದು ಅಂತ ಗೊತ್ತಾಯಿತು. ತಕ್ಷಣ ಹೊರಳಿತು, ಹೋಗಿ ಸಿಂಹನ ಕರ್ಕೊಂಡು ಬಂತು. ಇನ್ನೊಂದು ಸಿಂಹ ಇದೆ ಅಂತೆಲ್ಲ ಹೇಳ್ತು. ಸಿಂಹ ಬಂತು, ಬಗ್ಗಿ ನೋಡ್ತು, ದುಬಕ್ಕನ ಬಾವಿಗೆ ಹಾರ್ಬಿಡ್ತು. ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮ ನೀತಿ ಕಥೆಗಳು, ನಮ್ಮ ಜಾನಪದ ಕಥೆ, ನಮ್ಮ ಪಂಚತಂತ್ರದ ಕಥೆಗಳೆಲ್ಲ ಎಷ್ಟು ಚಂದದ ಕಥೆಗಳಲ್ವಾ. ಅದು ಹೆಂಗೆ ಕಟ್ಟಿರ್ತಾರೆ ನೋಡಿ ಆ ಕಥೆಯನ್ನು ಅಲ್ವಾ. ಒಂದು ವೇಳೆ ಒಂದು ಸಲ ಯೋಚನೆ ಮಾಡಿ, ಮೊಲ ಅಷ್ಟು ಬುದ್ಧಿವಂತ ಆಗಿಲ್ಲದೆ ಇದ್ದಿದ್ರೆ, ಅಥವಾ ಮಾರ್ಗ ಮಧ್ಯದಲ್ಲಿ ಆ ರೀತಿ ಬಾವಿನೇ ಇಲ್ಲದೆ ಇದ್ದಿದ್ರೆ, ಅಥವಾ ಈ ಮೊಲ ಅದನ್ನು ಪರೀಕ್ಷೆ ಮಾಡ್ತಲ್ಲ, ಕಲ್ಲು ಹಣದು ಲಾಸ್ಟಿಗೆ ಗೊತ್ತಾಯ್ತಲ್ಲ ಅದಕ್ಕೆ, ಆ ರೀತಿ ಅದಕ್ಕೆ ಗೊತ್ತಾಗ್ತಾ ಇದ್ದಿದ್ರೆ ಫ್ರೆಂಡ್ ಮಾಡ್ಕೊಳ್ಳೋಣ, ಇನ್ನೊಂದು ಮೊಲ ಇದೆ ಬಾ, ನಾನು ನಿನ್ನ ಫ್ರೆಂಡ್ ಅಂತ ಹೇಳಿ ಕೈ ಕುಲ್ಕೊಂಡು ಹೊರಟೋಗಿದ್ರೆ ಮೊಲ, ಆ ರೀತಿ ಇದೇನು ಕಟ್ಟಲಿಲ್ಲಲ್ಲ. ಅಕಸ್ಮಾತ್ ಕಡೆಯಲ್ಲಿ ಬಂತಲ್ಲ ಸಿಂಹ ಬಂದು ಬಾವಿಗೆ ಹಾರ್ಬಿಡ್ತು, ಅದು ಏನಾದರೂ ಪರೀಕ್ಷೆ ಮಾಡಿದಿದ್ರೆ ಏನಾಗ್ತಿತ್ತು ಅಲ್ವಾ? ಬಿಟ್ಟಿದೆ ನೋಡಿ, ಅಂಥದ್ದೇನು ಮಾಡಲಿಲ್ಲ. ಅಷ್ಟು ಇರೋಂಥ ಸಿಂಹ ಕೂಡ, ಅಷ್ಟು ಬಲಶಾಲಿಯಾದ ಸಿಂಹ ಬುದ್ಧಿ ಭ್ರಮಣೆ. ಯಾಕೆ ಆ ಬುದ್ಧಿ ಭ್ರಮಣೆ ಆಯಿತು? ಅದಲ್ಲಿ ಏನು ಮಾಡ್ತು ಸಿಂಹ? ಕಾಯ್ತಾ ಕುಳಿತ್ಕೊಳ್ತು. ಸಿಂಹ ಯಾವತ್ತಿದ್ರೂ ಸಿಂಹನೇ, ಅದು ಬೇಟೆ ಆಡಿಯೇ ಅದು ಏನು ಮಾಡಬೇಕು, ಬೇಟೆ ಆಡಿಕೊಂಡೇ ಅದು ಆಹಾರವನ್ನು ಸಂಪಾದನೆ ಮಾಡಿಕೊಳ್ಬೇಕು. ಆದರೆ ಸಿಂಹ ಮಾಡಿದ್ದು ಏನು?
ಕಾಯ್ತಾ ಕುಳಿತುಕೊಳ್ತು. ನಾವು ಕೂಡ ಅಷ್ಟೇ, ನಮ್ಮ ಸ್ವ ಸಾಮರ್ಥ್ಯದ ಮೇಲೆ ನಾವು ಸಂಪಾದನೆಯನ್ನು ಮಾಡಿಕೊಳ್ಬೇಕು. ಅದು ನೌಕರಿಯೇ ಆಗಿರಲಿ ಅಥವಾ ಆಹಾರ ಪದಾರ್ಥಗಳೇ ಆಗಿರಲಿ, ಏನೇ ಆಗಿರಲಿ, ಉಚಿತವಾಗಿ ಕೊಡುವುದಕ್ಕೆ ಆಸೆ ಪಟ್ಟರೆ ನಮ್ಮ ಅವಸಾನ ಖಂಡಿತ. ಇಲ್ಲಿ ಆಗಿದ್ದುದೇ, ಉಚಿತವಾಗಿ ಬರ್ತಾಯಿದೆ, ನನ್ನ ಯಾವ ಶ್ರಮವೂ ಇಲ್ಲ ಅಂತ ಸಿಂಹ ಕೂತ್ಕೊಂಡಿತ್ತು. ಅದರ ಅವಸಾನಕ್ಕೆ ನಾಂದಿಯಾಗೋಯ್ತು. ನಾವು ಕೂಡ ಅಷ್ಟೇ, ಬದುಕಿನಲ್ಲಿ ಯೋಚನೆ ಮಾಡಿ ನಿರ್ಧಾರವನ್ನು ತಗೋಬೇಕು. ಮೊಲ ಹೇಳ್ಕೊಡ್ತಾ ಇದ್ದಿದ್ದು ಅದನ್ನು ಪರೀಕ್ಷೆ ಮಾಡಬೇಕು. ಯಾವುದೋ ಒಂದು ಫೋನ್ ಕಾಲ್ ಬರುತ್ತೆ, OTP, PAN number, Aadhaar number, ಹೀಗೆ ಎಲ್ಲ ಬರುತ್ತೆ. ನಾನು ಕಳ್ಕೊಂಡಿದ್ದೀನಿ, ಒಂದೆರಡಲ್ಲ, 10,000. ನೌಕರಿ ಸಿಕ್ಕ ಪ್ರಾರಂಭದಲ್ಲಿ ಏನೋ ಏನೋ OTP ಹೇಳಿದ್ನೋ ಏನೋ ನಂಗೆ ನೆನಪಿಲ್ಲ, ಬಟ್ OTP ಹೇಳಿದ್ದು ನಂಗೆ ಗೊತ್ತಿಲ್ಲ. ಅದೇನೋ ಕಾರ್ಡಿನ ಹಿಂದೆಗಡೆ ನಂಬರ್ ಕೇಳಿದ್ರು, ಅವ್ರು ಯಾವುದೋ ನಂಬರ್ ಹೇಳಿದ್ರು, ಅಲ್ಲ ಇದು ಅಂತ ಹೇಳಿದ್ದು. ಕೊನೆಗೆ ಏನೇನಾಯಿತು ನನಗೆ ಗೊತ್ತಿಲ್ಲ. 10,000 ಕಳ್ಕೊಂಡಿದ್ದೀನಿ. ಅದು ಎಷ್ಟು ಅಲರ್ಟ್ ಮಾಡ್ತು ಅಂದರೆ, ಕೊನೆಗೆ ಸ್ವಲ್ಪ ಟೈಮ್ ಆದಮೇಲೆ ಒಂದು ಕಾಲ್ ಬಂತು ನನಗೆ. ಜಾಬು ಅಪ್ಲೈ ಮಾಡ್ತಾಯಿದ್ದೆ ಜಾಬಿಗೆ ಅಂತ. ಆವಾಗ ಇದೇ ಕಥೆನ ನಾನು ಅಲ್ಲಿ ಓದ್ತಾ ಇದ್ದಿದ್ದು. ಆವಾಗ ಯಾಕೋ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ನನಗೆ, ಮತ್ತೆ ಮತ್ತೆ ಓದಬೇಕು ಅಂತ ಅನ್ನಿಸ್ತಾ ಇತ್ತು. ಆವಾಗ ಓದ್ತಾ ಇದ್ದೆ, ಇಂಥಲ್ಲಿ ಜಾಬ್ ಇದೆ ಅಂತ. ಮತ್ತೆ ಮತ್ತೆ ಅದು ಕಾಲ್ ಬಂದು ಅವ್ರು ಕರೆದಾಗ, ಅವರ ಅಡ್ರೆಸ್ಸು ಲಿಂಕುಗಳೆಲ್ಲ ಕಳಿಸಿದಾಗ ನನಗೆ ಡೌಟ್ ಆಗಿತ್ತು. ಅದೆಲ್ಲ ಅಡ್ರೆಸ್ಸನ್ನೆಲ್ಲ ಕಳಿಸಿ ನಾನು ವೆರಿಫೈ ಮಾಡಿಕೊಂಡಿದ್ದು. ಆ ಪ್ಲೇಸಲ್ಲಿ ಅವ್ರು ಹೇಳಿರೋ ಅಂಥ ಒಂದು ಕಂಪ್ನಿನೇ ಇಲ್ಲ. ಆ ರೀತಿಯದೆಲ್ಲ ಆಗ್ತಾ ಇರುತ್ತೆ. ಅಂಥದ್ದನ್ನು ಪರೀಕ್ಷೆ ಮಾಡಿ ನಾವು ಒಂದು ಏನು ಹೆಜ್ಜೆಯನ್ನು ಇಡಬೇಕಾಗತ್ತೆ ಅಂತ. ನೋಡಿ, ಇಂತಹ ನೀತಿ ಕಥೆಗಳು, ಜಾನಪದ ಕಥೆಗಳು, ಇಂತಹ ಕಥೆಗಳೆಲ್ಲ ಇದೆಯಲ್ಲ, ಅಂತಹವುಗಳ ಕಥೆಗಳ ಒಳಾರ್ಥವನ್ನು ಅರಿತು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮ್ಮ ಬದುಕು ಸಾರ್ಥಕವಾಗುತ್ತದೆ ಅಂತ ಹೇಳ್ತಾ ಇವತ್ತಿನ ಈ ಪುಟ್ಟ ಕಥೆಯ ಒಂದು ಪುಟ್ಟ ಸಂದೇಶವನ್ನು, ಆ ಪುಟ್ಟವಾದಂಥ ಒಂದು ನನ್ನ ಕಥೆಯನ್ನು ನಾನು ನೋಡಿರ್ತಕ್ಕಂಥ ಕ್ರಮವನ್ನು ನಿಮ್ಮ ಮುಂದೆ ಹೇಳುತ್ತಾ ನಿರ್ಗಮಿಸ್ತಾ ಇದ್ದೀನಿ. ಮುಂದೊಂದು ದಿನ, ಮುಂದೆ ಮತ್ತೊಂದು ದಿನ ಮತ್ತೊಂದು ಕಥೆಯ ಜೊತೆಗೆ ನಾನು ಬರ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಕಾಯ್ತಾ ಇರಿ, ಮತ್ತೆ ಮುಂದೆ ಯಾವ ಕತೆ ಬರ್ಬೋದು ಅಂತ ಕಾಯ್ತಾ ಇರಿ ಅಂತ ಹೇಳ್ತಾ ಇವತ್ತು ನಿರ್ಗಮಿಸ್ತಾ ಇದ್ದೀನಿ. Bye bye bye, see you. ಧನ್ಯವಾದಗಳು.